ಈ ಬೃಹತ್ ಕಟ್ಟಡವನ್ನ ನೀವು ನೋಡಿದ್ದೀರಾ? ಇದು 157 ಕೋಟಿ ರೂಪಾಯಿ ವೆಚ್ಚದ ಕಲಾಮಂದಿರ. ಕೇವಲ ಒಂದು ತಿಂಗಳ ಹಿಂದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈ ಕಲಾಮಂದಿರವನ್ನ ಉದ್ಘಾಟಿಸಿದ್ರು. ಆದರೆ ತುಂತುರು ಮಳೆಗೆ ಇದೇ ಕಟ್ಟಡದಲ್ಲಿ ನೀರು ನಿಂತು ಮೇಲ್ಛಾವಣಿಯಲ್ಲಿ ಬಿರುಕು. ಸಾರ್ವಜನಿಕರು ಕಳಪೆ ಕಾಮಗಾರಿಗೆ ಕೈಗನ್ನಡಿ ಎಂದು ಆಕ್ರೋಶದಿಂದ ತುಂಬಿದ್ದಾರೆ. ಈ ಕಟ್ಟಡವನ್ನ ನಿರ್ಮಿಸಿದವರು ಬೆಂಗಳೂರಿನ ಜಾನಕಿ ಕನ್ಸ್ಟ್ರಕ್ಷನ್. ಇವರು ಮಾಡಿದ ಕಾಮಗಾರಿ ಈಗ ಜನರ ಪ್ರಶ್ನೆಗೆ ದಾರಿ. ಪರೀಕ್ಷೆ ನಡೆಸಿದ ತಾಂತ್ರಿಕ ಸಂಸ್ಥೆಗಳು ಸಮರ್ಪಕ ತನಿಖೆ ಮಾಡಿಲ್ಲ ಅಂತ ಜನರ ಗಂಭೀರ ಆರೋಪ. ಕಳೆದೊಂದು ತಿಂಗಳ ಹಿಂದೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉದ್ಘಾಟನೆ ಮಾಡಿದ್ದ ಸ್ಮಾರ್ಟ್ ಸಿಟಿಯ 157 ಕೋಟಿ ರೂಪಾಯಿ ವೆಚ್ಚದ ಕಲಾಮಂದಿರದ ಬೃಹತ್ ಕಟ್ಟಡ ತುಂತುರು ಮಳೆಗೆ ಕಲಾಮಂದಿರದ ಕೆಳಮಹಡಿಯಲ್ಲಿ ನೀರು ನಿಂತುಕೊಂಡ್ರೆ ಮೇಲ್ಛಾವಣಿಯಲ್ಲಿ ಬಿರುಕು ಮೂಡಿದ್ದು ಕಳಪೆ ಕಾಮಗಾರಿಗೆ ಕೈಗನ್ನಡಿಯಾಗಿದೆ ಎಂದು ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಬೆಂಗಳೂರಿನ ಖಾಸಗಿ ಕಂಪನಿ ಜಾನಕಿ ಕನ್ಸ್ಟ್ರಕ್ಷನ್ ವತಿಯಿಂದ ನಿರ್ಮಾಣ ಮಾಡಿರುವ ಸ್ಮಾರ್ಟ್ ಸಿಟಿಯ ನೂರಾರು ಕೋಟಿ ರೂಪಾಯಿ ವೆಚ್ಚದ ಸಂಪೂರ್ಣ ಕಳಪೆ ಮಟ್ಟದಿಂದ ಕೂಡಿದೆ ಎನ್ನುವ ಆರೋಪ ಈಗ ಕೇಳಿಬಂದಿದೆ. ಕಳೆದೊಂದು ತಿಂಗಳ ಹಿಂದೆಯೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ನಗರಾಭಿವೃದ್ಧಿ ಸಚಿವ ಬೈರತಿ ಸುರೇಶ್ ಉದ್ಘಾಟನೆ ಮಾಡಿದ್ದಾರೆ. ಆದರೆ ಇನ್ನೂ ಅದು ಜನರ ಸೇವೆಗೆ ಅಣಿಯಾಗಿಲ್ಲ. ಇಷ್ಟರಲ್ಲಿಯೇ ಅದು ಸಣ್ಣ ಮಳೆಗೆ ಕಟ್ಟಡದ ಅಲ್ಲಲ್ಲಿ ಬಿರುಕು ಮಾಡಿದ್ರೂ ಸ್ಮಾರ್ಟ್ ಸಿಟಿ ಇಲ್ಲಿಯವರೆಗೂ ಯಾವುದೇ ಕ್ರಮ ಕೈಗೊಳ್ಳದೇ ಇರುವುದಕ್ಕೆ ಜನರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಇನ್ನು ಕಲಾಮಂದಿರದ ಕಟ್ಟಡದ ತಪಾಸಣೆಯನ್ನ ಎಸ್ಆರ್ ಲ್ಯಾಬ್ಸ್ ಮತ್ತು ಜಿಐಟಿ ಬೆಳಗಾವಿ ಕಾಂಕ್ರೀಟ್ ಕ್ಯೂಬ್ಸ್, ಬೀಮ್ಸ್ ಮತ್ತು ಕಾಲಂ ತಪಾಸಣೆ ಮಾಡಿ ಕೀಳು ಮಟ್ಟದ ತನಿಖೆ ಮಾಡಿದ್ದಾರೆ. ಇವರನ್ನ ಯಾಕೆ ಬ್ಲಾಕ್ ಲಿಸ್ಟ್ ಮಾಡಬಾರದು ಎನ್ನುವುದು ಜನರ ಒತ್ತಾಯವಾಗಿದೆ. ವಿನ್ಯಾಸ ಮತ್ತು ಹಣಕಾಸು ನಿರ್ವಹಣೆ ಮಾಡಿದ್ದು ಪಿಎಂಸಿ. ಇವರ ಮೇಲೆ ಬೆಳಗಾವಿ ಪ್ರೊಫೆಷನಲ್ ಫಾರಂ ನುರಿತ ಸಿಬ್ಬಂದಿಗಳಿಲ್ಲ. ಇವರ ಸ್ಮಾರ್ಟ್ ಸಿಟಿ ಮಾಡುವ ಬದಲು ಬೆಳಗಾವಿ ಹಾಳು ಮಾಡಲು ಬಂದಿದ್ದಾರೆ. ಇವರು ಮಾಡಿರುವ ವಿನ್ಯಾಸ ಬೆಳಗಾವಿ ಜನರಿಗೆ ದಿಕ್ಕು ತಪ್ಪಿಸಿದ್ದಾರೆ. ವಿನಾಕಾರಣ ಕೋಟ್ಯಂತರ ರೂಪಾಯಿ ವೆಚ್ಚ ಮಾಡಿದ್ದಾರೆ ಎನ್ನುವ ಆರೋಪ ಪಿಎಂಸಿ ಇದೆ. ಇವರ ಮೇಲೆ ಕ್ರಮ ಯಾವಾಗ ಎಂದು ಬೆಳಗಾವಿ ಜನರು ಪ್ರಶ್ನೆ ಮಾಡ್ತಿದ್ದಾರೆ. ಇಲ್ಲಿಯವರೆಗೂ ನಿರ್ವಹಣೆ ಮಾಡಲು ಯಾರೂ ಮುಂದೆ ಬಂದಿಲ್ಲ. ಶೀಘ್ರದಲ್ಲೇ ಟೆಂಡರ್ ಕರೆದು ಅದನ್ನು ನಿರ್ವಹಣೆ ಮಾಡಲು ಸ್ಮಾರ್ಟ್ ಸಿಟಿ ಸಿದ್ಧತೆ ಮಾಡಿಕೊಂಡಿದೆ. ಆದರೆ ಬಿರುಕು ಮೂಡಿಸುವುದು, ನೆಲಮಹಡಿಯಲ್ಲಿ ಮಳೆಯ ನೀರು ಸಂಗ್ರಹವಾಗುವುದನ್ನು ದುರಸ್ತಿಪಡಿಸಿದ ಮೇಲೆ ಟೆಂಡರ್ ಕರೆಯಬೇಕು. ಇಲ್ಲದಿದ್ದರೆ ಕಲಾಮಂದಿರದ ಕಟ್ಟಡದ ತಪಾಸಣೆ ಮಾಡಿದ ಸಂಸ್ಥೆಗಳ ಮೇಲೆ ಕ್ರಮ ಕೈಗೊಳ್ಳಬೇಕು ಎನ್ನುವ ಒತ್ತಾಯ ಜನರಿಂದ ಕೇಳಿ ಬಂದಿದೆ. ಒಟ್ಟಾರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಉದ್ಘಾಟನೆ ಮಾಡಿ ಹೋದ 157 ಕೋಟಿ ರೂಪಾಯಿ ವೆಚ್ಚದ ಕಲಾಮಂದಿರದ ಜನಸೇವೆಗೆ ಅರ್ಪಣೆಯಾಗುವ ಮುನ್ನವೇ ಬಿರುಕು ಮೂಡಿದ್ದು, ತಪ್ಪಿತಸ್ಥರ ಮೇಲೆ ಸ್ಮಾರ್ಟ್ ಸಿಟಿ ಕ್ರಮ ಕೈಗೊಳ್ಳುವುದೇ ಕಾದು ನೋಡಬೇಕಾಗಿದೆ. Vinod Kolkar, KNN Kannada News, Belagavi.